ಹಲೋ ಸ್ನೇಹಿತರೆ, welcome back to our channel. ಇವತ್ತು ಬೆಂಗಳೂರು ಬುಲ್ಸ್ ಪಂದ್ಯ ಇದೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ. ಅದಕ್ಕೆ ಸುಮಾರು ಜನದೊಂದು ಪ್ರಶ್ನೆ ಇರೋದೇನು ಅಂದರೆ, Ankush ರಾಥೆ ಅವರು ಆಡ್ತಾರೆ ಈ ಮ್ಯಾಚಲ್ಲಿ ಹೇಗೆ ಅಂತ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, Ankush ಫಸ್ಟ್ ಟೂ ಮ್ಯಾಚಸ್ ಅಷ್ಟೇ ಆಡಿದ್ದು ಕ್ಯಾಪ್ಟನ್ಶಿಪ್ನ ವಹಿಸ್ಕೊಂಡು. ಅದಾದಮೇಲೆ ನೆಕ್ಸ್ಟ್ ತ್ರೀ ಮ್ಯಾಚಸ್ ಅವ್ರು ಆಡಲೇ ಇಲ್ಲ. ಹಾಗಾಗಿ ಕೋಚ್ ಮತ್ತು ಅವ್ರ ಮಧ್ಯೆ ಏನಾಗಿದೆ, ಮ್ಯಾನೇಜ್ಮೆಂಟ್ ಮಧ್ಯೆ ಏನಾಗಿದೆ, ಇದರೆಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಮೊದಲನೇದಾಗಿ Ankush ರಾಥೆ ಮತ್ತೆ ಬೆಂಗಳೂರು ಬುಲ್ಸ್ಗೆ ಆಡ್ತಾರೆ ಅಂದರೆ ಖಂಡಿತವಾಗಿಯೂ ಆಡೋದಿಲ್ಲ. ನೆಕ್ಸ್ಟ್ ಮ್ಯಾಚ್ ಆಗಲಿ, ನೆಕ್ಸ್ಟ್ ಮ್ಯಾಚ್ ಅಲ್ಲ, ಇಡೀ ಟೂರ್ನಮೆಂಟೇ ಅವ್ರು ಆಡೋದಿಲ್ಲ. ಇವಾಗ ಆಲ್ರೆಡಿ ಅವರು ಕ್ಯಾಂಪ್ನ ಬಿಟ್ಟಾಗಿದೆ. ಫಸ್ಟ್ ಟೂ ಮ್ಯಾಚು ಬೆಂಗಳೂರು ಬುಲ್ಸ್ ಗೆದ್ದಿರಲಿಲ್ಲ. ಅದರಲ್ಲಿ Ankush ರಾಥೆ ಅವರೇ ಕ್ಯಾಪ್ಟನ್ ಆಗಿದ್ದು. ಅವರು ಫಸ್ಟ್ ಟೂ ಮ್ಯಾಚಸಲ್ಲಿ ಚೆನ್ನಾಗೇ ಪರ್ಫಾರ್ಮ್ ಮಾಡಿದ್ರು ಅಂತ ಒಂದು ಕಳಪೆ ಪ್ರದರ್ಶನ ಏನು ಕೊಟ್ಟಿರಲಿಲ್ಲ. ಬಟ್ ಒಂದೆರಡು ಮೂರು ಕ್ಯಾಚು ಲೂಸ್ ಆದ ಲೂಸ್ ಆಗ್ತಿದ್ವು ಮಧ್ಯದಲ್ಲಿ. ಅದಾದಮೇಲೆ ಸೆಕೆಂಡ್ ಮ್ಯಾಚು ತುಂಬಾ ಒಂದು ಡಿಫ್ರೆನ್ಸಲ್ಲಿ ಸೋತಿದ್ದು. ಮ್ಯಾಚ್ ಎಲ್ಲ ಮುಗಿದ್ಮೇಲೆ ಕ್ಯಾಪ್ಟನ್ ಹಾಗೂ ಕೋಚ್ಗಳು ಡಿಸ್ಕಸ್ ಮಾಡ್ತಾರೆ, ಯಾವ ಒಂದು ಪಾಯಿಂಟಲ್ಲಿ ನಮ್ಮ ಮ್ಯಾಚು ನಮ್ಮ ಕೈ ಬಿಟ್ಟೋಯ್ತು, ಈ ಒಂದು ಯಾವ ಒಂದು ಮಿಸ್ಟೇಕಿಂದ ನಮ್ಮ ಗೆಲ್ಲೋದಕ್ಕಾಗಲಿಲ್ಲ, ಈ ಥರದ ಒಂದು ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಡಿಸ್ಕಸ್ ಮಾಡ್ತಾರೆ ಕ್ಯಾಪ್ಟನ್ ಹಾಗೂ ಕೋಚ್ಗಳು. ಈ ಥರ ಒಂದು ಡಿಸ್ಕಷನ್ ನಡಿಬೇಕಾದ್ರೆ ಇಬ್ಬರ ಮಧ್ಯೆ ಗೊಂದಲಗಳು ಶುರುವಾಗಿ ಆ ಒಂದು ಮಾತುಕತೆನೇ ಆ ಥರ ಜಗಳಗೆ ಕ್ರಿಯೇಟ್ ಆಗಿ Ankush ರಾಥೆ ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡವನ್ನು ಬಿಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಮೂರನೇ ಮ್ಯಾಚ್ ಮುಗಿದ ಮೇಲೆ ರಿಪೋರ್ಟರ್ಸ್ ಕೇಳ್ತಾರೆ ಬಿ ಸಿ ರಮೇಶ್ ಅವ್ರನ್ನ, ಏನಕ್ಕೆ ನೀವು Ankush ರಾಥೆ ಅವ್ರನ್ನ ಈ ಮ್ಯಾಚ್ ಆಡಿಸಿಲ್ಲ ಅಂತ. ಅದಕ್ಕೆ ಬಿ ಸಿ ರಮೇಶ್ ಅವ್ರು ಹೇಳ್ತಾರೆ, ಇವಾಗ ಅದ್ರ ಬಗ್ಗೆ ಮಾತಾಡೋದಕ್ಕೆ ನನ್ಗೆ ಇಷ್ಟ ಇಲ್ಲ, ಈ ಮ್ಯಾಚ್ ಸೋತಿದೀವಿ, ಮುಂದಿನ ಮ್ಯಾಚ್ ಗೆಲ್ಲೋದಿಕ್ಕೆ ನಾವೆಲ್ಲ ತಯಾರಿಗಳನ್ನು ಮಾಡಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದರಲ್ಲೇ ಗೊತ್ತಾಗುತ್ತೆ ಅವರು ಒಂದು ಪ್ಲೇಯರ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ ಅಂದರೆ ಅವರು ಟೀಮಿಂದ ತೆಗೆದಿದ್ದಾರೆ ಅಂತ. ಸೊ ಇವಾಗ Ankushನ ಟೀಮಿಂದ ತೆಗೆದಾಗಿದೆ. ಮುಂದಿನ ಯಾವುದೇ ಒಂದು ಪಂದ್ಯದಲ್ಲಿ ಕೂಡ ಅವರು ಕಾಣಿಸ್ಕೊಳ್ಳೋದಿಲ್ಲ. ಅವರ ಒಂದು ಜಾಗದಲ್ಲಿ ದೀಪಕ್ ಸಕ್ಕದಾಗೆ ಪರ್ಫಾರ್ಮ್ ಮಾಡ್ತಿದ್ದಾರೆ. ಇನ್ ಕೇಸ್ ಅವರಿದ್ರೂ ಕೂಡ ಈ ಥರ ಒಂದು ಪರ್ಫಾರ್ಮೆನ್ಸ್ ಬರ್ತಿರಲ್ಲ ಅಂತ ಕಾಣಿಸುತ್ತೆ. ಇವ್ರು ನೋಡಿ ಹೈಫೈ ತಗೊಂಡಿದ್ದಾರೆ ಒಂದು ಮ್ಯಾಚಲ್ಲಿ, ಒಂದು ಮ್ಯಾಚಲ್ಲಿ ನಾಲ್ಕು ಟ್ಯಾಕಲ್ ಮಾಡಿದ್ದಾರೆ, ಇನ್ನೊಂದು ಮ್ಯಾಚಲ್ಲಿ ಮೂರು ಟ್ಯಾಕಲ್ ಮಾಡಿದ್ದಾರೆ. ಟೋಟಲ್ ಇವಾಗ ಹನ್ನೆರಡು ಟ್ಯಾಕಲ್ನ ತಗೊಂಡಿದ್ದಾರೆ ಮೂರೇ ಮ್ಯಾಚಲ್ಲಿ. ಸಖತ್ ಪರ್ಫಾರ್ಮೆನ್ಸ್ನೇ ನೀಡ್ತಿದ್ದಾರೆ ಬೆಂಗಳೂರು ಬುಲ್ಸ್ಗೆ. ಸೊ Ankush ಅವರ ಬಗ್ಗೆ ಈ ಒಂದು ಅಪ್ಡೇಟ್ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ಸ್ಗಳು ಇನ್ನು ಮುಂದೆ ಬರ್ತಾ ಇರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.